ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ ನಾನು ಅರಿಶಿನ ಮತ್ತು ಮಾವಿನ ಶುಂಠಿನ ಹಾರ್ವೆಸ್ಟ್ ಮಾಡಿರೋದು. ಆ ಮಣ್ಣನ್ನು ನಾನು ಈ ರೀತಿಯಾಗಿ ಬಿಸಿಲಿಗೆ ಒಣಹಾಕಿದ್ದೆ. ಈಗ ಬಿಸಿಲಲ್ಲಿ ತುಂಬ ಚೆನ್ನಾಗಿ ಒಣಗಿದೆ. ಇದನ್ನು ನಾನು ಯಾವ ರೀತಿ ರೀಯೂಸ್ ಮಾಡ್ಕೋತೀನಿ, ಹಾಗೆ ಪಾಟನ್ನು ಯಾವ ರೀತಿ ರೆಡಿ ಮಾಡ್ಬೋದು ಅಥವಾ ಕಂಪೋಸ್ಟನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೋಬೋದು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇನ್ಫಾರ್ಮೇಷನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಒಂದು ಪುಟ್ಟಿನಲ್ಲಿ ಕಿಚನ್ ವೇಸ್ಟನ್ನು ತಂದಿಟ್ಕೊಂಡಿದ್ದೀನಿ. ಸ್ವಲ್ಪ ಈ ಶುಂಠಿ ಮತ್ತು ಮಾವಿನ ಶುಂಠಿ ನಾನು ಹಾರ್ವೆಸ್ಟ್ ಮಾಡಿದೆ, ಅದ್ರ ಎಲೆಗಳನ್ನ ಒಣಗಕ್ಕಿಟ್ಟಿದ್ದೆ. ಅದು ಕೂಡ ಡ್ರೈ ಆಗಿದೆ, ಮಣ್ಣು ಕೂಡ ಬಿಸಿಲಿಗೆ ಒಣಗಾಗಿದೆ. ಈಗ ಇದನ್ನು ನಾನು ಯೂಸ್ ಮಾಡಿಕೊಂಡು ನಾವು ಪಾಟನ್ನು ಕೂಡ ಇದರಲ್ಲಿ ರೆಡಿ ಮಾಡ್ಕೋಬೋದು, ಕಂಪೋಸ್ಟನ್ನು ಕೂಡ ರೆಡಿ ಮಾಡ್ಕೋಬೋದು. ನೀವು ಯಾವ ರೀತಿ ಯೂಸ್ ಮಾಡ್ಕೋತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಾನೇನು ಮಾಡ್ತೀನಿ, ಒಂದು ಪುಟ್ಟಿ ತೊಗೊಂಡು ಬಂದೆ. ಅದರಲ್ಲಿ ನಾನು ಅರಿಶಿನ ಬೆಳೆದಿದ್ದೆ, ಅದನ್ನು ಕೂಡ ನಾನು ಬಿಸಿಲಿಗೆ ಒನ್ ಡೇ ಇಟ್ಟಿದ್ದೆ. ಈಗ ಎಲ್ಲ ಒಣಗಿದೆ ಅದು. ಈಗ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಹೋಲ್ಸ್ ತುಂಬಾ ಚೆನ್ನಾಗಿರಬೇಕು, ಅಂದರೆ ಮಾತ್ರ ಕಂಪೋಸ್ಟ್ ಚೆನ್ನಾಗಾಗತ್ತೆ. ನಾವು ಇದರಲ್ಲಿ ಗಿಡನ ಹಚ್ಚಿದ್ರೂ ಕೂಡ ಅದು ಕೂಡ ಚೆನ್ನಾಗಿರುತ್ತೆ. ನನ್ನ ಮಗಳು ಕೂಡ ಇವತ್ತು ಗಾರ್ಡನ್ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಈ ಪುಟ್ಟಿಗೆನೆ ನಾನು ಒಂದು 3 ಇಂಚಾಗುವಷ್ಟು ಮಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಕೆಳಗಡೆ ಮಣ್ಣನ್ನು ಹಾಕಬೇಕು, ಒಂದು ಲೇಯರ್ ಕಂಪಲ್ಸರಿಯಾಗಿ ನೀವು ಮಣ್ಣನ್ನು ಹಾಕಲೇಬೇಕು. ಇದು ಹಾಕಿದ್ಮೇಲೆ ಇದಕ್ಕೆ ಡ್ರೈ ಎಲೆಗಳನ್ನು ನೀವು ಹಾಕೋಬೇಕು. ನಾನು ಇಲ್ಲಿ ಅರಿಶಿಣದ ಎಲೆಗಳು ಒಣಗೋಗಿತ್ತು, ಅದನ್ನೇ ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲ ನೀವು ಬೇರೆ ಗಿಡಗಳದ್ದು ಎಲೆ ಇದ್ರೂ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಾದಾಮಿ ಎಲೆಗಳು ಯಾವುದಾದ್ರೂ ಒಟ್ಟು ಡ್ರೈ ಆಗಿರುವಂಥ ಎಲೆಗಳನ್ನು ಯೂಸ್ ಮಾಡ್ಕೊಳ್ಳಿ. ಅದಿಲ್ಲ ಅಂದರೆ ನೀವು ಕಿಚನ್ ವೇಸ್ಟನ್ನೇ ಹಾಕ್ಕೋಬೋದು. ಬಟ್ ನನ್ನ ಹತ್ರ ಇದೆ, ಹಾಗಾಗಿ ನಾನು ಡ್ರೈ ಆಗಿರೋದನ್ನು ಹಾಕ್ತಾಯಿದ್ದೀನಿ. ನೀವಿಲ್ಲ ಅಂದರೆ ಕಾರ್ಡ್ಬೋರ್ಡ್ ಬರುತ್ತಲ್ಲ, ಅದನ್ನು ಕೂಡ ನೀವು ಹರಿದ್ಬಿಟ್ಟು ಸಣ್ಣಕ್ಕೆ ಪೀಸ್ ಮಾಡಿ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನಾನೀಗ ಇಲ್ಲಿ ಅರಿಶಿಣದ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಇದು ತುಂಬಾ ಒಳ್ಳೆಯದು. ಗಾರ್ಡನ್ ವೇಸ್ಟ್ ಏನಿದೆಯಲ್ಲ ಅದು ಎಲ್ಲನೂ ನಾನು ಇದಕ್ಕೆ ತುಂಬಿಸ್ತಾ ಇದ್ದೀನಿ. ಒಂದು ಪುಟ್ಟಿ ಪೂರ್ತಿ ತುಂಬಿತು ಅದು, ಅಷ್ಟೊಂದಿರುತ್ತೆ. ಇದನ್ನು ಹಾಕಿಬಿಟ್ಟು, ಇದನ್ನು ಡ್ರೈ ಆಗಿರೋದನ್ನು ಯಾಕೆ ಹಾಕೋದು ಅಂದರೆ, ನಾನು ಇದ್ರ ಮೇಲೆ ನಾನು ಕಿಚನ್ ವೇಸ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ಡ್ರೈ ಎಲೆಗಳೆಲ್ಲ ಈಗ ತುಂಬಿಸ್ದೆ. ಈಗ ಇದಕ್ಕೆ ನಾನು ಕಿಚನ್ ವೇಸ್ಟನ್ನು ಹಾಕ್ತಾಯಿದ್ದೀನಿ. ತರಕಾರಿ ಹೆಚ್ಚಿರುವಂಥದ್ದು ಅಥವಾ ಸೊಪ್ಪು ಉಳಿದೋಗಿರುತ್ತೆ, ಕೆಟ್ಟೋಗಿರುತ್ತೆ, ಕೆಲವೊಂದು ಹಣ್ಣು ಕೆಟ್ಟೋಗಿರುತ್ತೆ, ಆ ಥರದ್ದನ್ನು ನೀವು ಇದರಲ್ಲಿ ಹಾಕೋಬೋದು. ಟೀ ಪೌಡ್ರ್ ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಪೂಜೆಗೆ ಬಳಸ್ಕೊಂಡಂಥ ಹೂಗಳನ್ನು ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಒಣಗೋಗಿರುತ್ತೆ ಹೂವು, ಅದನ್ನು ಕೂಡ ನೀವು ಇದಕ್ಕೆ ಹಾಕ್ಕೋಬೋದು. ಆದರೆ ಏನಂದರೆ, ನೀವು ಮನೆಯಲ್ಲಿ ಅಡುಗೆ ಮಾಡಿರೋದು ಉಳಿದಿದೆ ಅಂತ ಹೇಳಿ ಅದನ್ನು ಸೇರ್ಸೋಕ್ಕೆ ಹೋಗಬೇಡಿ. ಅನ್ನ ಸಾರು ಈ ಥರ ಏನೂ ಇದಕ್ಕೆ ಹಾಕಬಾರ್ದು.
ಬರೀ ತರಕಾರಿ, ಹೂವು, ಸೊಪ್ಪು, ಹಣ್ಣು ಈ ಥರ ಇದ್ದರೆ ಮಾತ್ರ ನೀವು ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಇದು ಪುಟ್ಟಿ ತುಂಬೋಯ್ತು, ಅಷ್ಟೊಂದಿದೆ. ಇದು ಏನಂದರೆ ನಾನೀಗ ಮಣ್ಣಾಗಿ ಮುಚ್ಚಿದ ಮೇಲೆ ನೀವು ಒಂದು ತಿಂಗಳು ಬಿಟ್ಟು ನೋಡಿದ್ರೆ ಅರ್ಧಕ್ಕಿಂತ ಕಡಿಮೆ ಆಗಿರುತ್ತೆ, ಅಷ್ಟು ಕೆಳಗಡೆ ಇಳಿಯುತ್ತೆ ಇದು. ಈಗ ನೋಡಿ ಪೂರ್ತಿ ತುಂಬಿದೆ. ಈಗ ಇದಕ್ಕೆ ನಾನು ಮೇಲೆ ಮಣ್ಣನ್ನು ಹಾಕಿ ಸ್ವಲ್ಪ ಒತ್ತುತ್ತೀನಿ. ಒತ್ತಿದಾಗ ಕೆಳಗಡೆ ಸಮ ಆಗಬೇಕು. ಇದು ಮಣ್ಣು ಒಂದು ಪುಟ್ಟಿ ಪೂರ್ತಿ ಕರೆಕ್ಟಾಗಿ ಬರುತ್ತೆ. ಅಲ್ಲಿ ತನಕ ನಾನು ಈ ಮಣ್ಣನ್ನು ಹಾಕ್ತೀನಿ. ಈ ಮಣ್ಣನ್ನು ನೀವು ಒಳಗಡೆ ಇರುವಂಥ ಕಿಚನ್ ವೇಸ್ಟ್ ಯಾವುದು ಹೊರಗಡೆ ಕಾಣಬಾರ್ದು, ಆ ರೀತಿಯಾಗಿ ಹಾಕ್ಕೊಳ್ಳಿ. ಯಾಕಂದರೆ ಕಿಚನ್ ವೇಸ್ಟು ಅಥವಾ ಏನಾದರೂ ಹಣ್ಣು ಅದು ಮೇಲೆ ಇತ್ತು ಅಂದರೆ ಹುಳುಗಳ ಕಾಟ ಜಾಸ್ತಿ. ಹಾಗಾಗಿ ನೀವು ಆದಷ್ಟು ಮಣ್ಣನ್ನು ಪೂರ್ತಿಯಾಗಿ ಮುಚ್ಚಿ ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಕೊಂಬಿಡಿ ಮಣ್ಣನ್ನು ಹಾಕಿ. ಈ ರೀತಿ ಮಾಡೋದ್ರಿಂದ ನೀವು ಈ ರೀತಿ ಮಾಡಿಕೊಂಡ್ರೆ ಒಂದು ಕಂಪೋಸ್ಟ್ ರೆಡಿ ಆಗುತ್ತೆ. ಆ ಕಂಪೋಸ್ಟ್ ರೆಡಿಯಾಗಿದ್ದನ್ನು ನೀವು ಮತ್ತೆ ತೆಗೀದೇನೆ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣನ್ನು ಹಾಕಿಬಿಟ್ಟು ಇದು ಕೆಳಗಡೆ ಇಳಿದು ಬಿಡುತ್ತೆ ಒಂದು ತಿಂಗಳಿಗೆ. ಇದ್ರ ಮೇಲೇ ನೀವು ಇನ್ನೊಂದು ಸ್ವಲ್ಪ ಮಣ್ಣನ್ನು ಹಾಕ್ಕೊಂಡು ನೀವು ಗಿಡ ಕೂಡ ಹಚ್ಕೋಬೋದು ಇದರಲ್ಲಿ. ಅದು ಕೂಡ ಒಳ್ಳೆಯದೇ. ಕೆಳಗಡೆ ಕಂಪೋಸ್ಟ್ ಇರುತ್ತೆ, ನಿಮ್ಮ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈಗ ನಾನೇನು ಮಾಡ್ತೀನಿ, ಈ ಮಣ್ಣಿಗೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪನೇ ನೀರನ್ನು ಹಾಕ್ಕೊಳ್ಳಿ. ಅದ್ರ ಮೇಲೆ ನಾನು ಮಜ್ಜಿಗೆ ಮತ್ತು ಬೆಲ್ಲ, ಇದನ್ನು ನಾನು ಹಿಂದಿನ ದಿನವೇ ನೆನೆಸಿಟ್ಕೊಂಡಿದ್ದೆ ಮಜ್ಜಿಗೆನಲ್ಲಿ ಬೆಲ್ಲನ. ಹುಳಿಯಾದಂಥ ಮಜ್ಜಿಗೆನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ಪಷ್ಟು ಮಜ್ಜಿಗೆನ ಹಾಕ್ತಾಯಿದ್ದೀನಿ. ಹುಳಿ ಮಜ್ಜಿಗೆ ಇತ್ತು ನನ್ನ ಹತ್ರ, ಹಾಕಿದ್ದೀನಿ. ನೀವು ಮಾತ್ರ ಬೆಲ್ಲ ಇಲ್ಲ ಅಂದರೆ ಬಿಟ್ಬಿಟ್ಟು ಬರೀ ಮಜ್ಜಿಗೆ ಕೂಡ ಹಾಕ್ಕೋಬೋದು. ನೋಡಿ, ನಾನು ಸಣ್ಣ ಪಾಟಲ್ಲಿ ಇದೆಯಲ್ಲ, ಇದನ್ನು ನಾನು ಮೊದಲೇ ರೆಡಿ ಮಾಡ್ಕೊಂಡಿದ್ದೆ ಊರಿಗೆ ಹೋಗೋಕ್ಕಿಂತ ಮುಂಚೆ. ಈ ದೊಡ್ಡದು ಪುಟ್ಟಿನಲ್ಲಿ ಏನಿದೆಯಲ್ಲ ಇದನ್ನು ಇವತ್ತು ರೆಡಿ ಮಾಡ್ಕೊಂಡಿರುವಂಥದ್ದು. ಇದಕ್ಕೆಲ್ಲದಕ್ಕೂ ನಾನು ಸ್ವಲ್ಪ ನೀರು ಮಜ್ಜಿಗೆನೆಲ್ಲ ಹಾಕಿಬಿಟ್ಟು ರೆಡಿ ಇಟ್ಟಿದ್ದೀನಿ. ಈ ಮಜ್ಜಿಗೆ ಹಾಕೋದ್ರಿಂದ ಕಂಪೋಸ್ಟ್ ಬೇಗ ರೆಡಿ ಆಗೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಬರೀ ನೀರನ್ನು ಡೈಲಿ ಹಾಕೋಕ್ಕೆ ಹೋಗಬೇಡಿ, 2-3 ದಿನಕ್ಕೊಂದು ಸಾರಿ ಮಣ್ಣು ಒಣಗಿದೆ ಅಂದರೆ ಮಾತ್ರ ಹಾಕ್ಕೊಳ್ಳಿ. ಈಗ ಚಳಿಗಾಲ ಆಗಿರೋದ್ರಿಂದ ಕಂಪೋಸ್ಟು ಬೇಗ ಆಗಲ್ಲ, ಒಂದು ತಿಂಗಳ ಮೇಲೇ ತೊಗೊಳುತ್ತೆ. ಇದು ನಾನು ನೆಕ್ಸ್ಟು ಅದನ್ನು ತೆಗಿಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋನ. ತೋರಿಸ್ಬಿಟ್ಟು ನಾನು ಗಿಡಗಳನ್ನು ನೆಡ್ತೀನಿ. ಹಾಗೆ ಒಂದಿಷ್ಟು ಗಾರ್ಡನ್ ವೇಸ್ಟ್ ಕೂಡ ಇನ್ನೂ ಉಳ್ಕೊಂಡಿದೆ. ಹಾಗೆ ನಾನು ಗಾರ್ಡನ್ ಕೂಡ ಕ್ಲೀನ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಎಲೆಗಳೆಲ್ಲ ಹಾಗೆ ಉಳ್ಕೊಂಡಿದೆ, ಅದನ್ನು ಕೂಡ ನಾನು ಕಂಪೋಸ್ಟ್ ಮಾಡ್ಕೊತೀನಿ. ಸದ್ಯಕ್ಕೆ ಖಾಲಿ ಇದ್ದ ಪಾಟ್ಗಳಲ್ಲಿ ನಾನು ಕಂಪೋಸ್ಟನ್ನು ರೆಡಿ ಮಾಡೋಕ್ಕಿಟ್ಟಿದ್ದೀನಿ. ಈಗ ನಾನು ಇದರಲ್ಲಿ ಯಾವುದೇ ಥರ ಗಿಡಗಳನ್ನು ಹಾಕ್ಕೊಳಲ್ಲ. ಇದೆಲ್ಲ ಸ್ವಲ್ಪ ಒಂದು ತಿಂಗಳು ಆಗಲಿ ಅಂತ ನಾನು ಇದನ್ನು ಸೈಡಿಗೆ ಇಟ್ಬಿಟ್ಟಿದ್ದೀನಿ. ಉಳಿದಿದ್ದನ್ನು ಕ್ಲೀನ್ ಮಾಡಿಬಿಟ್ಟು ಈ ರೀತಿ ಒಂದು ಕವರ್ಗೆ ಹಾಕಿ ನಾನು ಇಟ್ಕೊಂಡಿದ್ದೀನಿ.
ಯಾಕಂದರೆ ಮತ್ತೆ ಈ ರೀತಿ ಪಾಟ್ಗಳನ್ನು ರೆಡಿ ಮಾಡಬೇಕಾದ್ರೆ ನನಗೆ ಗಾರ್ಡನ್ ವೇಸ್ಟ್ ಬೇಕಾಗತ್ತೆ. ಹಾಗಾಗಿ ನಾನು ಈ ಥರ ಎಲೆಗಳನ್ನ ನಾನು ಸೇರಿಸಿ ಇಟ್ಕೊತೀನಿ. ಅಂದರೆ ಮಣ್ಣು ಕಡಿಮೆ ಹಿಡಿಯುತ್ತೆ, ಅದಕ್ಕೋಸ್ಕರ ನಾವು ಗೊಬ್ಬರ ಕೂಡ ಹೊರಗಡೆ ತರೋದು ಅವಶ್ಯಕತೆ ಇರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.